ಮದುವೆಗೆ ಶುಭ ಹಾರೈಸಲು ಹೋಗಿ ಕಣ್ಣು ಕೀಳಿಸಿಕೊಂಡ ಪ್ರಕರಣಕ್ಕೆ ಹೊಸ TWIST ದೊರೆತಿದೆ. ಮದುವೆಗೆ ಶುಭ ಹಾರೈಸಲು ಬಂದಿರಲೇ ಇಲ್ಲ ಅನ್ನೋ ಅನುಷಾ ಪತಿ ಧನಂಜಯ್ ಹೇಳಿಕೆಗೆ ತಿರುಗೇಟು ನೀಡುವಂತಹ ಫೋಟೋವೊಂದು SUVARNA NEWS ಗೆ ಲಭ್ಯವಾಗಿದೆ. ಅನುಷಾ ಮತ್ತು ಧನಂಜಯ್ ಅವರ ಆರತಕ್ಷತೆಯಲ್ಲಿ ಶುಭ ಹಾರೈಸಲು ಸಂಬಂಧಿಕರ ಸಾಲಿನಲ್ಲಿ ರಘು ನಿಂತಿರುವುದು ಫೋಟೋದಲ್ಲಿ ಸ್ಪಷ್ಟವಾಗಿದೆ. ಈವರೆಗೆ ರಘು ಶುಭ ಹಾರೈಸುವ ಮುನ್ನವೇ ಆತನನ್ನ ಹೊರಗೆಳೆದು ಹೊಡೆಯಲಾಗಿದೆ ಅನ್ನೋ ಆರೋಪ ಸುಳ್ಳು ಎನ್ನುವುದನ್ನು ಈ ಫೋಟೋ ಹೇಳ್ತಾ ಇದೆ. ಓಕೆ, ಇದರ ಬಗ್ಗೆ ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಅವಿನಾಶಿಂದ. ಅವಿನಾಶ್, ರಘು ಪ್ರಕರಣಕ್ಕೆ ಮತ್ತೊಂದು ತಿರುವು ಸಿಕ್ಕಿದೆ, ಫೋಟೋ ಒಂದು ಸಿಕ್ಕಿದೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಗುರುಪ್ರಸಾದ್, ಈವರೆಗೆ ಮಾಧ್ಯಮಗಳ ಮುಂದೆ ಧನಂಜಯ್ ಇರ್ಬೋದು ಅಥವಾ ಅನುಷಾ ಇರ್ಬೋದು, ಅವ್ರ ಕಡೆಯವರು ಹೇಳ್ತಿದ್ದು ಒಂದೇ, ರಘು ಮದುವೆಗೆ ಬಂದಿರ್ಲಿಲ್ಲ, ಬಂದೇ ಇರ್ಲಿಲ್ಲ ಅನ್ನುವಂತ ಒಂದು ವಾದವನ್ನ ಮುಂದಿಟ್ಟಿದ್ರು. ಜೊತೆಗೆ ಅನುಷಾ ಅವರ ಪತಿ ಧನಂಜಯ್ ಅವರು ಬಂದಿದ್ರು ಅನ್ನೋದಕ್ಕೆ ಏನ್ ಗ್ಯಾರಂಟಿ, ಅವರು ಮದುವೆಗೆ ಬಂದಿರ್ಲಿಲ್ಲ ಅಂತೇಳಿ ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡುವಾಗ ಮಾಡಿದ್ರು. ಆದ್ರೆ ರಘು ಹೇಳಿದ್ರು, ನಾನು ಮದುವೆಗೆ ಹೋಗಿದ್ದೆ, ಶುಭ ಹಾರೈಸ್ಲಿಕ್ಕೆ ಹೋಗಿದ್ದೆ, ಮೊದಲು ಚೆನ್ನಾಗಿ ಮಾತನಾಡ್ಸೋರು, ನಂತರ ನನ್ಗೆ ನನ್ನನ್ನು ಥಳಿಸುವಂತ ಮತ್ತು ಕಣ್ಣು ಕೀಳುವಂತ ಕೃತ್ಯವನ್ನ ಮಾಡಿದ್ರು ಅಂತ ಹೇಳಿದ್ರು. ಈಗ ರಘು ಹೇಳಿದ್ದ ಮಾತು ನಿಜ ಅನ್ನೋದನ್ನ ಸಾರುವಂತ ಫೋಟೋ ಇದಾಗಿದೆ. ಆರತಕ್ಷತೆಯಲ್ಲಿ ಎಲ್ಲ ಸಂಬಂಧಿಕರು ಶುಭ ಹಾರೈಸಲು ನಿಂತಿರುವಾಗ ಅತಿ ಸನಿಹದಲ್ಲಿ, ಅಂದ್ರೆ ವಧು ಮತ್ತು ವರನ ಅತಿ ಸನಿಹದಲ್ಲಿ ರಘು ನಿಂತಿರುವುದು ಈ ಫೋಟೋದಲ್ಲಿ ಸ್ಪಷ್ಟವಾಗಿ ಗೋಚರವಾಗ್ತಿದೆ ಗುರುಪ್ರಸಾದ್.
ಓಕೆ, ಇದ್ರ ಬಗ್ಗೆ ಪ್ರತಿಕ್ರಿಯೆ ಏನಾದರೂ ಕೊಟ್ಟಿದ್ದಾರಾ ಧನಂಜಯ್ ಹೇಗೆ?
ಈವರೆಗೆ ಅಂತ ಯಾವುದೇ ಪ್ರತಿಕ್ರಿಯೆ ಲಭ್ಯವಾಗಿಲ್ಲ. ಧನಂಜಯ್ ಅವರು ಇನ್ಮುಂದೆ ಈ ಫೋಟೋವನ್ನು ನೋಡಿದ ನಂತರ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅಂತ ಹೇಳಿ ಕಾದ್ ನೋಡ್ಬೇಕಿದೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಅವಿನಾಶ್.